ದೇವರು ನನಗೆ ಸಿಕ್ಕರೆ ದೇವ್ ಆಗ್ತಾನೆ ಅಪ್ಪಿತಪ್ಪಿ ದೇವಿನವರು ಸಿಕ್ಕರೆ ಆಗ್ತಾನೆ ಅಷ್ಟಕ್ಕೂ ನಾನು ಯಾರು ಹೇಳು ಗೌಡ ಅಭಿಷೇಕ ಗೌಡ ಗೌಡ ಅಭಿಷೇಕ್ ಗೌಡ ಹೊಡೆದಾಗ್ಲ ಮಗನಿ ಹಂಗ್ರಿಗಿ ನಿಂಗೋರು ಒಳದಾಗಿನ ತೌಡು ನೀವ್ರ ಎಲ್ಲಿ ನಾಟಕ ಮಾದಲ್ಲೆಲ್ಲ ಬರೀ ನೀವ ವಿಲನ್ ಪಾತ್ರ ಮಾಡ್ತಿರ್ಲಿ ನಮ್ಗೊಂದು ವಿಲನ್ ಪಾತ್ರ ಕೊಟ್ಟು ನೋಡ್ರಲ್ಲ ಅದ್ರ ಆಟ ಎಲ್ಲ ನೀವ್ ವಿಲನ್ ಮಾಡ ಯಾಕ ನಾವ್ ಮನುಷ್ಯರ್ ಹುಟ್ಟಿಲ್ಲ ಆಯ್ತು ಮಾಡ ಇಲ್ಲಿ ಬರೀ ಇಲ್ಲ ಬರ ಕಳ್ಳಾಗಿನ ಪಾತ್ರ ಮಾಡಿದ್ರೆ ನಾವ್ ಅದ್ರಾಗ ಇನ್ವಾಲ್ವ್ ಆಗೋರ ನಾವ್ ಹೋಗಿ ಹೋಗಿ ಪರಿಟ ನಿಮ್ಗೆ ಎಂತ ಎಂತ ಪಾತ್ರ ಕೊಟ್ಟ ನೋಮರೇ ಮೈಯಾಗ ಪಾವ್ ಕಿಲೋ ಕಾಣಿಲ್ಲ ಮಂಗಿನ ಮಗ ಕಳ್ನಾ ಮಾಡ್ಲಾ ಮೂವತ್ತ ಮಂಗನ ಮಗನ ಮರಿ ಮೇಲೆ ನೋಡೋ ಏನ್ ಅರಿಗೋ ಏನ್ ಸುದ್ದು ಉಂಗುರ ಯಾವ ಹಾಕೊಟ್ಟಿರ್ತೀರ ಹತ್ ರೂಪಾಯಿ ಹದಿನೈದು ರೂಪಾಯಿ ಇರ್ಬೇಕ್ರಿ ಆಯ್ತಾ ಅಪಾರ ಇದ್ರಿ ಅಂದ್ರ ಕಳ್ನಾಕಿ ಪಾತ್ರೆ ಮಾಡ್ಬೇಕಲ್ರಿ ಮೈ ತುಂಬಬೇಕಲ್ಲ ನಮಗ ತೋರ ಹೇಳಿ

आदा डायलॉग याद ಹೇಳ್ಬೇಕು ರೇವಪನ್ ಹೇಳ್ಬೇಕಾ ಅಂತ ಹೇಳ್ತನ್ ಕೇಳ್ರಿ ಯದ ಯದಹಿ ಧರ್ಮಸ್ಯ ಗ್ಲ ನಿರ್ಭವತಿ ಭಾರತ ಅಭ್ಯುದಾಣಾ ಮಧರ್ಮಸ್ಯ ತದಾತ್ಮಾನುಮ್ಯ ಪವಿತ್ರ ಯುಗೆ ಇದೇನಪ್ಪ ಕಲ್ನಡನ ಬಾಯಿಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ ಇದ್ರ ಅರ್ಥ ಏನ್ ಗೊತ್ತಾ ಜಗದಲ್ಲಿ ಎಣ್ಣೆ ದಟ್ಟ ಆಸ ಹೆಚ್ಚಾದಾಗ ಧರ್ಮ ತಾಂಡವಾಡುತ್ತಿರುವಾಗ ನಮ್ಮಂತ ಕಾಳದ ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತೆ ಸಾಧ್ಯನೇ ಇಲ್ಲ ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು ನಿಮ್ಮ ಮನೆ ಮುಂದೆ ನಿಂತು ಭಿಕ್ಷಾಂತಿ ಅಂತ ಭಿಕ್ಷಾ ಬಿಡ್ತೀವಿ ನಮಗೆ ತಿನ್ನಾಕ ಅಂತಲ್ಲ ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ ಎಲ್ಲಿ ಸಲದ ಮಾತ್ರ ಹೇಳ್ತೀವಿ ಕಣ್ಣ ಬಣ್ಣದ ಕಥೆಗಳನ್ನ ಕಟ್ಟೀವಿ ತಿನ್ನ ಕನ್ನ ಕೊಡ್ ಕುಡಿಯ ಕೊಡ್ತೀವಿ ಪ್ರಸಂಗ ಬಿದ್ರ ಮಗಲಾಗ ಕೊಡ್ತೀವಿ ಆಮೇಲೆ ಒಂದಲ್ಲ ಎರಡಲ್ಲ ಐದ್ ಐದ್ ವರ್ಷ ಗೊತ್ತೀವಿ ಗುಮ್ಮಚ್ಕೊಳಕ ಇದು ನಾವು ರಾಜಕೀಯ ನಾವು ರಾಜಕೀಯರು ಕಿರಾತಕರು ಹಾಕುವ ಲೆಕ್ಕಾಚಾರ ನಿಮಗ ಅರ್ಥ ಆಗಲ್ಲ ಅರ್ಥ ಆದ್ರೂ ಭಕ್ತ ಹೇಳಲ್ಲ ಹೇಳಿದ್ರು ತಿಳ್ಕೊಳೋಕ್ಕೆ ಯೋಗ್ಯತೆ ಇತ್ತು ನಾವು ನಿಗದ ಯಾಕಂದ್ರೆ ಎಲ್ಲ ರೋಬಿಜಿ ನಮ್ಮ ಮುಸೌಕರಿ ನಮ್ಗೆ ಹೆಚ್ಚಾಗಿತ್ತು ನೀವು ಉರ್ದು ಎಲ್ಲಿ ನೀವು ನೀವು ಬದಲಾಗಲ್ಲ ಬದಲಾಗಾಕ ನಮ್ಮಂತರು ಬಿಡಂಗಿಲ್ಲ ಹಾಗಿಲ್ಲ ಸಾಕು ಹೇಳ್ಬೇಕಲ್ರಿ ಎಲ್ಲ ಅಟ್ಟ ಸಾಕು ಅಟ್ಟ ಭಯ ಪಡೈತಿ ನಿನ್ನ ತಿಂಡಿ ನಿಮ್ಗೆ ಸಿಗಸಿತ್ತು ಸೆಟ್ <Sansi> ಮಾಡಂಗಿಲ್ಲ you know, you know, ಅಂಥ ಕೂದಲು ಹೋ ಮಾರಾಯ ಇವ ಅವ್ನ ಅವ್ನ ಶೀಗ್ರ ಕಂಟಿಗ್ಯಾವ್ನ ಇದ್ರಾಗ ಜೇನ ಹುಳದು ಹೋದ್ರ ಕತಿ ಏನ್ರಿ ಸಾಹೇಬರೇ ಅವೇನ ಹೊರಗೆ ಬರೋದಿಲ್ಲ ಬೆಕ್ಕದಾಗ್ ಹಿಂದೆ ಇಬ್ಬರು ನಿಂತ್ ಹೊಕ್ಕಕ್ಕ ಹೊಕ್ಕಕ್ಕ ಮಾಡಿರು ಕಾಣಸಂಗಿಲ್ಲಾ ಏಯಪ್ಪ ಕೂದಲು ಏಯುರ್ ಬಿ ಶೋ ಏ ಉಣ್ಣು ದಾಡಿ ಕಿರಿ ಒಬ್ಬ ಏರ್ ಬಾ ಬದ್ಲಿ ಆಡ್ತಾಗದ ಕಾಡ್ಗಿ ಪಾಡ್ಗಿ ಇಟ್ಟಿರಿ ಇಲ್ಲ ಅಲ್ಲಿ ನೋಡಲ ಹೈಬ್ರೋ ಪೇಶ್ ಕಿವಿ ಕಟ್ಟಿ ಹೋಗ್ಯಾವ

ಹೈಕಕ್ಕೆ ಹೋಗೋ ಕಾರ್ಯಕ್ರಮ ಇದ್ರೆ ಇವರನ್ನ ಅಡ್ವಾನ್ಸ್ ಬರ್ತಾರೆ ಅಭಿಷೇಕ್ ಏನು ಸದಾಶಿವನ ಪೂಜಾ ನೈವೇದ್ಯ ಇವ್ರೇನ್ ಡಾಕ್ಟರ್ ರಾಜಕಮರ್ ಹುಟ್ಟಿರನ್ರಿ ಸಾದಾ ಡೈಲಾಗ್ ಸಿತ್ತು ಇದಿದೋ ವಿರೋಷ್ સીದಾ ಮಾತಾಡ್ ಹೋ ಸಡ್ಲಿ ಬಿಡೋ ಒಳಗ ಒಳಗ ಹಾಳೆ ಗಿಳಿಸಿ ಕೊಡ್ತೆ ರೇ ಅತಿತಿ ಗಂಟೆನಾ ಹಾಣದ ಸಿಕ್ಕತ್ತಾ ಅತಿತಿಹೆ ತೋಭವ ಏನಿಲ್ಲ ಅವನಾಶ್ ಮೊನ್ನೆ ಒಂದು ಚಿಕ್ಕ ಪಾರ್ಟಿ ಅಂತ ಹೇಳಿದ್ನಲ್ಲ ಹೌದು ಅದಕ್ಕೋಸ್ಕರನೇ ಈ ಪಾರ್ಟಿ ಅವನಾಶ್ ಇವತ್ ನನ್ನ ಜೊತೆ ಡ್ರಿಂಕ್ಸ್ ಮಾಡ್ಬೇಕು ಏನು ತಮಾಷೆ ಮಾಡ್ತಾ ಇದೆಯಾ ನನ್ನ ಜೀವನದಲ್ಲಿ ಎಂದಾದರೂ ನಾನು ಡ್ರಿಂಕ್ಸ್ ಮಾಡಿದ್ದನ್ನು ನೀ ಕಂಡಿದ್ಯಾ ಇವನು ಮನೆ ಹಿಂದೆ ಹೋಗಿ ನಿಂತ ನೋಡ್ರೆ ಬರೀ ನಾಲ್ಕು ಕೊಟ್ಟದ ಬಾಟಲ್ ಬಿದ್ದಿರ್ತಾವ ಕಣೆ ನನ್ನ ಜೀವನದಲ್ಲಿ ನಾನು ಎಂದಾದ್ರೂ ಡ್ರಿಂಕ್ಸ್ ಕೊಟ್ಟಿದ್ದನ್ನು ನೀನು ಕಂಡಿದೀಯಾ ಕೂದ್ರೋ ಹೇಳ ಕುದ್ರಿ ಏ ಅಲ್ಲ ಬಾಲ ಬಾಲ ಇರತವೆ ಬಾಲವ ಗೆತ್ತ ಯಾವತ್ತೂ ಸುಮ್ಮಿ ಇರ್ಲಿ ಡ್ರಿಂಕ್ಸ್ ಮಾಡಿಲ್ಲ ಅಂತ ನನಗೆ ಗೊತ್ತು ಹೌದು ಆದ್ರೆ ಇವತ್ತು ಈ ಗೆಳೆಯನ ಸಂತೋಷಕ್ಕೋಸ್ಕರನಾದರೂ ನೀನ್ ಡ್ರಿಂಕ್ಸ್ ಮಾಡಲೇಬೇಕು ಯಾಕೆ ನಾನು ಕುಡಿಯದಿದ್ದರೆ ನಿನಗೆ ಸಂತೋಷ ಆಗೋದಿಲ್ಲವಾ ಅಭಿಷೇಕ್ ಮದ್ಯಪಾನದಿಂದ ಮತ್ಸರದ ಭಾವನೆಗಳ ಮೂಡಿ ಮನುಷ್ಯನನ್ನು ಮತಿಹಿನನನಾಗಿ ಮಾಡಿ ಮರ್ಯಾದೆ ಇಲ್ಲದಂತೆ ಮಾಡುವ ನನ್ನ ಮನಸ್ಸು ಅವಿನಾಶ್ ಇದಕ್ಕೆಲ್ಲ ದುಶ್ಚಟ ಅಂತ ಹೇಳೋದು ಅನುಭವ ಗೊತ್ತಿಲ್ಲದ ತಿಳಿಗಡಿಗಳು ಮಾತ್ರ ನಾರಾ ಈ ಮತ್ತಿನಲ್ಲಿ ಸ್ವರ್ಗ ಸುಖವಿದೆ ಅನ್ನೋದು ನೀವೇನ್ ಗೊತ್ತು ನೋಡ್ಬೇಕು ಬರಲಿಲ್ಲ ಈ ಯಾವ ಸಮಸ್ಯೆಗಳಿಲ್ಲದೆ ಕುಡಿಯುವುದು ವಿನಾಕಾರಣ ಅವಿನಾಶ್ ವಿನಾಕಾರಣದಿಂದ ತಯಾರಿಸಿದ ವಸ್ತುಗಳು ಯಾವುವು ಇಲ್ಲ ಈ ಪ್ರಪಂಚದಲ್ಲಿ ನೋಡು ಈ ಅನಾವಶ್ಯಕ ಚಟ ನನಗೆ ನನಗಿಡಿಸೋದಿಲ್ಲ ಅಭಿಷೇಕ್ ತಿಳಿದ ತಿಳಿದವನಾದ ನೀನು ಇದಕ್ಕೆ ಬಲಿಯಾಗುವುದಂದ್ರೆ ನನಗೆ ಆ ಸರ್ವಜ್ಞ ಕವಿ ಹೇಳಿದ ಮಾತು ನೆನಪಿಗೆ ಬರುತ್ತೆ ಯಾವುದದು ಮದ್ಯಪಾನವ ಮಾಡು ಈ ಇದ್ದುದೆಲ್ಲವ ನೀಗಿ ಬಿದ್ದು ಬರುವವನ ಸದ್ದಡಗಿ ಸಂತಾನವೆ ಸರ್ವಜ್ಞ ಅಂತ ಅವಿನಾಶ್ ಆ ಸರ್ವಜ್ಞರಿಗೂ ಗೊತ್ತಿಲ್ಲ ಅಂತ ಹೇಳಿ ಅದಕ್ಕೆ ಇರ್ಬೋದು ಅವಿನಾಶ್ ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಈ ಪ್ರಪಂಚದಲ್ಲಿ ದೇಶ ದೊರೆ ಹಿಡಿದು ಕೂಲಿ ಮಾಡು ಕಾರ್ಮಿಕನಿಗೆ ಸಾಲ ಅಭಿಷೇಕ್ ಮದ್ಯಪಾನದ ಬಗ್ಗೆ ಮತಿ ಹೆಣ್ಣಾಗಿ ಮಾತಾಡಬೇಡ ಅಂದರೆ ರಾಕ್ಷಸರು ಮಾಡುವಂಥದ್ದು ಅದನ್ನು ಮಾಡುವುದರಿಂದ ನಮ್ಮಲ್ಲಿ ಕೂಡ ರಾಕ್ಷಸ ಗುಣಗಳೇ ಬರುತ್ತವೆ ಹೊರತು

ಯಾರ ಕರ್ಕೊಂಡು ಹೋಗಾರ ಶಕ್ತ ಪಡಿಸಿ ಸಂತೋಷಪಟ್ಟರೆ ಮೂರ್ಖನ ಆಗುತ್ತೆ ಬೇಡ ಅಂದ್ರೆ ಬೇಡ ಬಿಡು ಸತ್ವ ಪರೀಕ್ಷೆ ಎಂಬ ಸಾಗರದಲ್ಲಿ ಈಜು ಬಿದ್ದರೆ ಮರಳಿ ದಡ ಸೇರಬಹುದು ನನ್ನನ್ನು ತನ್ನ ಪ್ರಾಣ ಸ್ನೇಹಿತ ಅಂತ ನಂಬಿದ ಈ ನನ್ನ ಗೆಳೆಯನಗೋಸ್ಕರ ಇದೊಂದು ಸಲಹೆ ಸಂಕಟ ಆದ್ರು ಪರವಾಗಿ ಈ ಸಾಗರದಲ್ಲಿ ಈ ಸಲಹೆ ಅಭಿಷೇಕ್ ನನ್ನ ಸಂಕಟದಲ್ಲಿ ನಿನ್ನ ಸಂತೋಷ ಆ ಕೊಡುನ ಮಗ ಕುಡಿಬೇಕು ಅವಳು ನಾಟಕ ಮಾಡಾಕತ್ತ ನಾಟಕ ನಾಟಕ ಮಾಡೋ ಮುಂದ ನಾಟಕ ಮಾಡಿರಿ ಆ ಅತಿತಿ ಹೇ ಭವ ಅವಿನಾಶ್ ಡ್ರಿಂಕ್ಸ್ ಮಾಡೋದ್ರಿಂದ ನಿನಗೆ ಸಂತ ಆಗುತ್ತೆ ಅಂದ್ರೆ ಬೇಡ ಬಿಡು ಹುಡುಕಿ ನಮ್ಮಕ ನೋಡು ನನಗೆ ಅದೆಲ್ಲ ಬೇಕಾಗಿಲ್ಲ ನಾನು ಬೇಕಂದ್ರೆ ಕೊಡು ಇಲ್ಲ ಅಂದ್ರೆ ನನ್ನ ಮರ್ತ ಬಿಡು ಏನು ಮಾತಾಡ್ತಿದ್ದೀಯಾ ನಿನ್ನ ಮರ್ತ ನಾನು ಜೀವಂತವಾಗಿ ಇರ್ತೀನಿ ಬಿಚ್ಚಲಿ ಬಾಟ್ಲಿ ಬೂಚ್ನ ಕಡಿಕೋ ಹಾಕಿ ಬಿಟ್ಟೆ ಅಪ್ಪ ಬೇಚ ಈ ಮಂಗನ ಮಗ ಬಾಳ್ ನೀಚ ಇವಳು ಬಗ್ಗಿಸಿ ಬಡಿಬೇಕು ಅನ್ನೋ ಪ್ಯಾಚ ನೀವು ಬೂಚ್ ಬಿಚ್ಚಂದ್ರೆ ಅಪ್ಪರ ನೀವ್ ಎಷ್ಟು ನಾಟಕ ಮಾಡ್ತೀರಿ ಆ ಮಂಗನ ಮಗಗಿರಿ ಕುಡಿಬೇಡ ಕುಡಿಬೇಡತಿರ ಅದು ಕುಡಿಸ್ಬೇಕಂತ ತಂದಿರಿ ಅಂದ್ರ ಅವನ್ನ ಏನ ದನ ಹಾದ ತಿನ್ಬೇಕು ಏನ ನಿಮಗ ದನ ಹಾದಾಯ್ತು ಏ ಆದರೂ ಗೌಡ್ರ ಬಾಳ್ ಕೆಟ್ಟದ್ರಿ ಅಮತ್ ನೀವು ಒಟ್ಟ ನಿಮ್ ನೆತ್ತಾಗ ಮಳಿ ಬಿಡ್ಬೇಕಾಯ್ತು ನೋಡ್ರಿ உள் கடைக்குவுட் இன் மட்டி ஆகலி பாப்பா சும்மா நோட் டெகர் நோட்ரி டெகர் అవక్కర్రి దారు తలుచల భట్టే సంతకత దారు తలుచల బెడ్రి నినికి ఏను ఉగుళాగాదరా నా మోర్తు నా భాయుగుళట్ యర్ యర్ చంద Jalanan ke abbasila. Ya, nana jalan itu. ನೀವ್ ಅವ್ನು ಸತ್ತಾನು ಮರ ಎಲ್ಲಿ ಅವ್ನು ನೆತ್ತಿ ನೆತ್ತಿಯಾಗಿ ಬಿಡಿದ್ರೆ ಕೆಲಸ ಆಗ್ಬೋದನ್ನು ದಾಟಿ ಹೋಗಕ್ ಕಿಲೋಮೀಟರ್ ಕೂದಲ ಇವನು ಹುಟ್ಟಿದ ಮಕ್ಕಳ್ರೆ ಅಲ್ಲ ಅದ್ರ ಊರು ಮಿಕ್ಕಿದ ಮಕ್ಕಳ್ರೆ ನನಗೆ ಇನ್ನೊಂದು ಗ್ಲಾಸ್ ಹಾಕು ಅದೆಲ್ಲ ಆಮೇಲೆ ಮೊದಲು ಒಂದು ಗ್ಲಾಸ್ ಹಾಕು ಇಂದು ಇಡೀ ರೀತಿ ಈ ಅಭಿಷೇಕಗಳ ಬಹುದಿನ ಅವಿನಾಶ್ ಮುಗಿಯಿತು ನಿನ್ನ ಕತೆ ಸಾರಾಯಿ ಮತ್ತಿನಲ್ಲಿ ಸುಂದರ ಸೂಳೆ ಮನೆಯಲ್ಲಿ ನುಗ್ಗಿ ಸುಂದರ ಸಂಸಾರವನ್ನು ಹಾಳುಬಿದ್ದ ಮಂದಿರ ನಂತರ ಮಾಡದಿದ್ರೆ ನನ್ನ ಹೆಸರು ಅಭಿಷೇಕ ಗೌಡನಲ್ಲ ಸ್ನೇಹ ಮಾಡಿದ್ದಕ್ಕೆ ಸಾರ್ಥಕವಾಯಿತು ನನ್ನ ಜೀವನದಲ್ಲಿ ಎಂದೂ ಕಾಣಲಾರದಂತ ಅನುಭವ ಆನಂದದ ಮಡುವಿನಲ್ಲಿ ಮುಳುಗೇಳುವ ಈ ನನ್ನ ಮನಸ್ಸು ಅಜ್ಞಾನಿಯಾಗಿದೆ ಎಂದು ನನ್ನ ಮನಸ್ಸು ರಸ ನಿಮಿಷಗಳ ಖುಷಿ ನೀಡುವ ಹೊಸ ಲೋಕ ಕಂಡಿತು ಹೊಸ ರಾಗ ಹಾಡಿದು. ಅಭಿಷೇಕ್ ಇತ್ರ ಇರಬೇಕು ನಿನ್ನಂತ ಗೆಳೆಯ ಇವತ್ತು ನಾ ನಿನ್ ಜೊತೆ ತುಂಬಾ ತುಂಬಾನೇ ಮಾತಾಡಬೇಕು ಅಭಿಷೇಕ್ ನಿಜವಾಗಿಯೂ ನಾನು ಪುಣ್ಯಶಾಲಿ ಒಂದು ವೇಳೆ ನಿನ್ನ ಸ್ನೇಹ ಮಾಡದೆ ಹೋಗಿದರೆ

ఏదో మలకవ ఆ రమణి చీరెటన ఎదక బత్తది ఆగని హల్లు సిక్కుండితి కడేకదంగ కడతది ఏయ్ హోయిడు అతితి అతితి మలకొన్ కల్సమ మార్తిను ఏను ఒక 200 రూపాయలు ఇర్తును అంగ రాత్రి మని బాత్ మత నినగొన్ 100 రూపాయలు ఇర్తును నీను రాత్రి మని బా ఈ ఆ కంద్ర నా హింతి సత్తాలో అబ్షే రావునే హానితి సత్ర